Hi friends, good morning, welcome back to Prakruthi Halli Vlogs. Friends, ಇವತ್ತು ತಿಂಡಿಗೆ ಉಪ್ಪಿಟ್ಟು ಮಾಡಿತ್ತು. ಬಟ್ ಉಪ್ಪಿಟ್ಟು ನನಗಿಷ್ಟ ಇಲ್ಲ, ಏನು ಮಾಡಲಿಕ್ಕಿಲ್ಲ. ಹಾಗಾಗಿ ಇವತ್ತು ಇದು ತಿಂಡಿ ತಿಂದು ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಬ್ಯಾಗು ಆಫೀಸ್ ಹತ್ರ ಮಾರ್ಲಿಕ್ಕೆ ಬಂದಿದ್ದಿದ್ರು. ಇದಕ್ಕೆ ಎರಡಕ್ಕೆ ನಾವು ಮುನ್ನೂರು ಅಂತ ಹೇಳಿದ್ರು, ಎರಡು ಬ್ಯಾಗಿಗೆ ಮುನ್ನೂರು ಅಂತ ಹೇಳಿದರು. ಬಟ್ ನಾನು ಇನ್ನೂರು ಅಂತ ಹೇಳಿದೆ, ಇನ್ನೂರು ಕೊಟ್ಟರು. ಆರಾಮ್ಸಾಗಿ ಇನ್ನೂರು ಕೊಡ್ಬೋದು. ಇದು ಒಂದು ಬ್ಯಾಗಿಗೆ ನೂರು ರೂಪಾಯಿ ಬೀಳುತ್ತೆ. ನೋಡಿ ಚೆನ್ನಾಗಿದೆ ಇದು. ಬಟ್ಟೆ ಎಲ್ಲ ಸಣ್ಣದು ಎಲ್ಲಿಗಾರು ಹೋಗ್ಬೇಕಂದ್ರೆ ಹಾಕೊಂಡು ಹೋಗ್ಲಿಕ್ಕೆಲ್ಲ ಒಳ್ಳೆ ಆಗತ್ತೆ. ನೋಡ್ಬೋದು, ನೂರು ರೂಪಾಯಿ ಹೇಗೋ ಕೊಡ್ಬೋದು. ಇಲ್ಲೊಂದಿದೆ ನೋಡಿ. ಅರೆ ನೀವು ನೀವು ಆದರೆ ಎಷ್ಟು ಕೊಡ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಎರಡು ಬ್ಯಾಗ್ ಇದೆ, ಸೇಮ್ ಕಲರ್ ಮಾತ್ರ ಚೆನ್ನಾಗಿದೆ ನೋಡಿ.
ಫ್ರೆಂಡ್ಸ್, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿದ್ದೇವೆ. ಇವತ್ತು ಮಧ್ಯಾಹ್ನಕ್ಕೆ ವೆಜ್ ಮಾಡಿದ್ದೇವೆ, ಯಾಕೆಂದರೆ ನೈಟ್ ಕಬಾಬ್ ಮಾಡಬೇಕು. ಹಾಗಾಗಿ ಬೀಟ್ರೂಟ್ ಸಾಂಬಾರ್, ಹಾಗೆಯೇ ಸ್ವಲ್ಪ ತಿಳಿ ಸಾರು, ಚಟ್ನಿ ಮತ್ತು ಉಪ್ಪಿನಕಾಯಿ. ಸೊ ಊಟ ಮಾಡಲಿಕ್ಕೆ ರೆಡಿಯಾಗಿದ್ದೇನೆ. ಊಟ ಮಾಡಿ ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್, ವಾಕಿಂಗ್ ಬಂದಿದ್ದೇವೆ ನಾವೀಗ. ಇಲ್ಲಿ ರೋಡ್ ಹತ್ರ ಎಲ್ಲ ಜಾರ್ತದೆ ಹೇಳಿ ಪಂಚಾಯತ್ ಅವರು ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕಿದ್ದಾರೆ ನೋಡಿ. ಮೋಸ್ಟ್ಲಿ ಬೆಳಗ್ಗೆನೇ ಹಾಕಿದ್ದಾರೆ ಅನಿಸುತ್ತೆ. ಹಾಕಿ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ. ಯಾಕೆಂದರೆ ಮಳೆಗಾಲ ಹೊತ್ತಲ್ಲಿ ಜಾರ್ತದಲ್ಲ ರೋಡ್ ಹತ್ರ ಎಲ್ಲ, ಹಾಗಾಗಿ ಎಲ್ಲ ಫುಲ್ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಸೊ ಇಲ್ಲಾಂದರೆ ಯಾರಾದರೂ ಜಾರಿ ಬೀಳ್ಬೋದಂತ ಹೇಳಿ ಪಂಚಾಯತ್ ಅವರು ಹೀಗೆ.
ನೀವು ಸ್ವಲ್ಪ ಜಾಗ್ರತೆ ವಹಿಸಿ, ಸೈಡಿಗೆಲ್ಲ ಹೋಗಬೇಡಿ. ಈಗ ಜಾಸ್ತಿ ಎಲ್ಲ ಕಡೆ ಪಾಚಿ ಕಟ್ಟಿದೆ, ಜಾರ್ತದೆ.
ಮಳೆಗಾಲದಲ್ಲಿ ಎಷ್ಟು ಜಾಗ್ರತೆ ವಹಿಸಿದ್ರೂ ಸಾಕಾಗೋದಿಲ್ಲ.
ನೋಡಿ ಫ್ರೆಂಡ್ಸ್, ಇದು ಬಸವನ ಹುಳು ಹೇಗಿದೆ ನೋಡಿ. ಈಗ ಮಳೆಗಾಲದಲ್ಲೆಲ್ಲ ಇದು ಜಾಸ್ತಿ ನೋಡಿ. ಸೀದಾ ಹೋಗ್ತಾ ಇದೆ, ಸಣ್ಣಕ್ಕಿದೆ. ಎಂತ ಅಂತ ಗೊತ್ತಾಗಲಿಲ್ಲ ನಂಗೆ ನೋಡುವಾಗ. ಬಸವನ ಹುಳು ನೋಡಿ. ಈಗ ಮಳೆಗಾಲ ಆದ ಕಾರಣ ಎಲ್ಲಿ ಕಂಡ್ರೂ ಇದೇ ಸಿಗತ್ತೆ ನೋಡಿ. ಎಷ್ಟು ಚಂದ ಕಾಣುತ್ತೆ ನೋಡಿ, ಸೂಪರ್ ಇದೆ. ಇಲ್ಲೊಂದು ಇರುವೆ ಹೋಗ್ತಾ ಇದೆ ನೋಡಿ. ಸೂರ್ಯನ ಕಿರಣಗಳೆಲ್ಲ ಕಾಣೋಕ್ಕೆ ಒಂಥರ ಸೂಪರ್ ಕಾಣುತ್ತೆ ನೋಡಿ. ನೋಡಿ ಎಷ್ಟು ಚಂದ ಕಾಣುತ್ತಲ್ಲ ಪ್ರಕೃತಿ.
ಫ್ರೆಂಡ್ಸ್, ಇವತ್ತು ಟ್ರೆಂಡಿಂಗ್ನಲ್ಲಿರುವ ಬೆಳ್ಳುಳ್ಳಿ ಕಬಾಬ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಆವಾಗಲೇ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ಈ ಕಬಾಬನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ಬೆಳ್ಳುಳ್ಳಿ ಕಬಾಬ್ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು. ಸೊ ಎಣ್ಣೆ ಕಾದ್ಮೇಲೆ ಕಬಾಬ್ ಮಾಡೋಣ. ಚಿಕನ್ ಪೀಸಸನ್ನು ಎಣ್ಣೆಗೆ ಹಾಕ್ಕೊಂಡಿದ್ದೇನೆ. ತೆಂಗಿನ ಎಣ್ಣೆ ಘಮ ಬರ್ತಾ ಇದೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೈಡ್ ಮಾಡ್ಕೊಂಡಿದ್ದೀನಿ. ಒಂಚೂರು ಎಣ್ಣೆಲಿ ಬಿಟ್ಟಿಲ್ಲ ನೋಡಿ. ಚೆನ್ನಾಗಿ ಕೋಟಿಂಗ್ ಚೆನ್ನಾಗಿದೆ, ಹಾಗಾಗಿ ಚೂರು ಬಿಟ್ಟಿಲ್ಲ. ಫ್ರೆಂಡ್ಸ್, ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ನೋಡ್ಬೋದು ನೀವು. ನೋಡಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಕಬಾಬ್ ಈ ಮಳೆ ಬರುವಾಗ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಹೊಗೆ ಬರ್ತಾ ಉಂಟು ಜಸ್ಟ್ ಮಾಡಿದಷ್ಟೇ.
ಫ್ರೆಂಡ್ಸ್, ಈಗ ಮಲಗುವ ಟೈಮ್ ಆಯಿತು. ಹಾಸಿಗೆ ಒಂದು ಸ್ವಲ್ಪ ಸರಿ ಮಾಡಿ ಈಗ ನಿದ್ದೆ ಮಾಡೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Bye, good night.